ಜನವರಿ ಮೂವತ್ತರಂದು ಬೆಂಗಳೂರಿನ ಜಯನಗರದಲ್ಲಿ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ನ ರಜತ ಮಹೋತ್ಸವ ಸಂಭ್ರಮ ಮತ್ತು ರಾಜ್ಯಮಟ್ಟದ ಟೈಲರ್ ವೃತ್ತಿ ಬಾಂಧವರ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಲಾಗಿದ್ದು, ಎಲ್ಲ ವೃತ್ತಿ ಬಾಂಧವರು ತಪ್ಪದೇ ಹಾಜರಾಗಬೇಕು ಎಂದು ಟೈಲರ್ ಅಸೋಸಿಯೇಷನ್ ಸಂಘಟನೆಯ ಹೊಸಕೋಟೆ ತಾಲೂಕು ಅಧ್ಯಕ್ಷೆ ರಾಧಾ ಧನ್ರಾಜ್ ತಿಳಿಸಿದ್ದಾರೆ. ಹೊಸಕೋಟೆ ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅಸಂಘಟಿತ ಕಾರ್ಮಿಕರಾಗಿ ದುಡಿಯುತ್ತಿರುವ ನಾವು ಸರ್ಕಾರದಿಂದ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕಾದರೆ ಒಗ್ಗಟ್ಟು ಪ್ರದರ್ಶನ ಮಾಡಬೇಕಾಗಿದೆ. ಪ್ರಮುಖವಾಗಿ ಟೈಲರ್ ಕ್ಷೇಮ ನಿಧಿ ಮಂಡಳಿ ರಚಿಸಿ ಆ ಮೂಲಕ ಭವಿಷ್ಯ ನಿಧಿ ಮತ್ತು ಮಾನಸಿಕ ಪಿಂಚಣಿ ಯೋಜನೆ ಜಾರಿಗೊಳಿಸುವ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವ ಉದ್ದೇಶದಿಂದ ಜನವರಿ ಮೂವತ್ತರಂದು ಎಲ್ಲ ಟೈಲರ್ ವೃತ್ತಿ ಬಾಂಧವರು ಈ ಬೃಹತ್ ಸಮಾವೇಶಕ್ಕೆ ಹಾಜರಾಗಬೇಕು ಎಂದರು.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಸಮಿತಿ ರಾಜ್ಯ ಸಮಿತಿ ರಚನೆಯಾಗಿ ಇವತ್ತಿಗೆ ಇಪ್ಪ ಇಂದಿಗೆ ಇಪ್ಪತ್ತೈದು ವರ್ಷಗಳು ತುಂಬ್ತಾ ಇದೆ. ಮೂವತ್ತನೇ ತಾರೀಕು ಇದೇ ಜನವರಿ ಮೂವತ್ತನೇ ತಾರೀಕಿಗೆ ಮೂವತ್ತೈದನೇ ಮೂವತ್ತನೇ ತಾರೀಕಿಗೆ ಅದರ ಅಂಗವಾಗಿ ರಜತ ಮಹೋತ್ಸವ ಸಂಭ್ರಮ ಹಾಗೂ ಟೈಲರ್ಸ್ ರಾಜ್ಯ ಮಟ್ಟದ ಟೈಲರ್ಸ್ ವೃತ್ತಿ ಬಾಂಧವರ ಸ ಬೃಹತ್ ಸಮಾವೇಶವನ್ನು ನಮ್ಮ ಬೇಡಿಕೆಗಳಿಗೆ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ದುಡ್ಕೊಳ್ತಾ ಕೇಳ್ಕೊಳ್ತಾ ಬಂದಿದ್ದೀವಿ. ಯಾವುದೇ ರಾಜ್ಯ ಸರ್ಕಾರ ನಮಗೆ ಯಾವುದೇ ಅನುದಾನಗಳಾಗಲಿ, ಪ್ರತಿಯೊಂದು ನಮ್ಮ ಟೈಲರ್ಗಳಿಗೆ ಕ್ಷೇಮನಿಧಿ ಮಂಡಳಿ ಆಗಲಿ ಯಾವುದೇ ರಚನೆ ಆಗಿರಲಿಲ್ಲ. ಆ ಒಂದು ಉದ್ದೇಶಕ್ಕಾಗಿ ಈಗ ನಮ್ಮ ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋ ಅಸೋಸಿಯೇಷನ್ ವತಿಯಿಂದ ಹಾಗೂ ನಮ್ಮ ಎಲ್ಲ ರಾಜ್ಯದ ಸಮಿತಿಗಳು, ಜಿಲ್ಲೆ ಸಮಿತಿ ಇರ್ಬೋದು, ರಾಜ್ಯ ಸಮಿತಿ ಇರ್ಬೋದು, ಮತ್ತು ನಮ್ಮ ಕ್ಷೇತ್ರ ಸಮಿತಿ ಇರ್ಬೋದು, ವಲಯ ಸಮಿತಿಗಳಿರ್ಬೋದು, ಎಲ್ಲ ಟೈಲರ್ಸ್ಗಳು ಒಂದು ವೃತ್ ನಮ್ಮ ವೃತ್ತಿ ಬಾಂಧವರು ಒಂದು ಬೃಹತ್ ಸಮಾವೇಶಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ ಈ ಒಂದು ಸಮಾವೇಶನ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಒಂದು ಬೃಹತ್ ಸಮಾವೇಶನ ಶಾಲಿನಿ ಮೈದಾನ, ಜಯನಗರ ಫಿಫ್ತ್ ಬ್ಲಾಕ್ನಲ್ಲಿರುವಂಥ ಶಾಲಿನಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ ಮೂವತ್ತನೇ ತಾರೀಕು ಹನ್ನೊಂದು ಗಂಟೆಗೆ. ಇದರ ಉದ್ಘಾಟಕರಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆಗಮಿಸಿ ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಅವರ ಉಪಸ್ಥಿತಿ ನಮ್ಮ ಘನ ಇವರು ಯು ಟಿ ಖಾದರ್ ಶರೀದ್ ಅವರು, ಸಭಾಧ್ಯಕ್ಷರ ಸಭಾಧ್ಯಕ್ಷ ಕರ್ನಾಟಕ ಸರ್ಕಾರ ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸರ್ ಅವರು ಹಾಗೂ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ನಮ್ಮ ಕ್ಷೇತ್ರದ ನಮ್ಮ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸಹ ಈ ಒಂದು ಬ ಕಾರ್ಯಕ್ರಮದಲ್ಲಿ ಭಾಗವಹಿಸ್ ಭಾಗವಹಿಸ್ತಾ ಇದ್ದಾರೆ. ಹಂಗ ಅದರಿಂದಾಗಿ ಈ ಒಂದು ನಮ್ಮ ಶಕ್ತಿ ಪ್ರದರ್ಶನ ತೋರ್ಸೋಕ್ಕಾಗಿ ಈ ಒಂದು ಸಮಾವೇಶನ ಬಲಿಷ್ಠಗೊಳಿಸಬೇಕಾಗಿ ತಮ್ಮೆಲ್ಲ ತಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ನಮ್ಮ ವೃತ್ತಿ ಬಾಂಧವರು ಮೂವತ್ತನೇ ತಾರೀಕು ತಮ್ಮ ಒಂದು ದಿನದ ತಮ್ಮ ವೃತ್ತಿಗೆ ಒಂದು ದಿನದ ರಜೆ ಘೋಷಣೆಯೊಂದಿಗೆ ಪ್ರತಿಯೊಬ್ಬರೂ ಕೈ ಜೋಡಿಸ್ಬೇಕು. ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಳೋಕ್ಕೆ ತಮ್ಮ ತಾವೆಲ್ಲರೂ ಭಾಗಿಯಾಗಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಕ್ಷೇತ್ರದ ದೊಡ್ಡಬಳ್ಳಾಪುರ, ನೆಲಮಂಗಲ, ದೇವನಹಳ್ಳಿ, ವಿಜಯಪುರ ಎಲ್ಲ ನಮ್ಮ ಜಿಲ್ಲಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಟೈಲರ್ಸ್ ವೃತ್ತಿ ಬಾಂಧವರಲ್ಲಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರು ನಮ್ಮ ಈ ಒಂದು ಸ ಸಮಾವೇಶಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸಿ ಎಲ್ಲರೂ ಭಾಗಿಯಾಗಿ ನಮ್ಮ ಶಕ್ತಿ ಪ್ರದರ್ಶನವನ್ನು ಕ ಪ್ರದರ್ಶನವನ್ನು ನಮ್ಮ ಕರ್ನಾಟಕ ಸರ್ಕಾರದ ಮುಂದೆ ಇಡಬೇಕು ಅಂತೇಳಿ ನಮ್ಮ ಈ ಬೆಳಿಗ್ಗೆ ಬೇಡಿಕೆಗಳು ಸುಮಾರು ಇಟ್ಟಿದ್ದೀವಿ ನಾವು ಆಲ್ರೆಡಿ. ಈಗ ಆ ಒಂದು ಬೇಡಿಕೆಗಳಲ್ಲಿ ಭವಿಷ್ಯ ನಿಧಿ ಇರ್ಬೋದು, ಮತ್ತು ಪಿಂಚಣಿ ಸೌಲಭ್ಯ ಇರ್ಬೋದು, ಟೈಲರ್ಸ್ ವೃತ್ತಿ ಬಾಂಧವರಿಗೆ ವಿದ್ಯಾ ವಿದ್ಯಾರ್ಥಿ ವೇತನ ಇರ್ಬೋದು, ಮತ್ತು ಹೊಲಿಗೆ ಕೆಲಸಗಾರರಿಗೆ ವಾಸ ನಿರ್ಮಾಣ ಮಾಡೋಕ್ಕೆ, ದುರಸ್ತಿ ಮಾಡ್ಕೊಳ್ಳೋಕ್ಕೆ ಕಮ್ಮಿ ಬಡ್ಡಿ ಸಾಲ ಸೌಲಭ್ಯವನ್ನು ನೀಡುವಂಥ ಪ್ರೋಗ್ರಾಮ್ಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಒಂದು ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೇವೆ. ಈ ಒಂದು ಬೇಡಿಕೆಗಳು ನಾವು ಪ್ರತಿಯೊಬ್ಬರೂ ಕೈ ಜೋಡಿಸಿದಾಗ ಮಾತ್ರನೇ ಇವೆಲ್ಲ ಈಡೇರೋಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ತಾವೆಲ್ಲರೂ ಈ ಒಂದು ಸಮಾವೇಶಕ್ಕೆ ಭಾಗವಹಿಸಿ ಸ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಬಳಿಕ ಟೈಲರ್ ಅಸೋಸಿಯೇಷನ್ ಹೊಸಕೋಟೆ ಕ್ಷೇತ್ರ ಸಮಿತಿ ಕೋಶಾಧಿಕಾರಿ ಸುಮತಿ ರೆಡ್ಡಿ ಮಾತನಾಡಿ, ಸಂಘಟನೆ ಸ್ಥಾಪನೆಗೊಂಡು ಇಪ್ಪತ್ತೈದು ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವದ ಸಂಭ್ರಮದ ಜೊತೆ ಜೊತೆಗೆ ರಾಜ್ಯಮಟ್ಟದ ಟೈಲರ್ ವೃತ್ತಿ ಬಾಂಧವರ ಬೃಹತ್ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಲಿದ್ದು, ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಆಗಮಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲು ಸೂಕ್ತವಾದ ವೇದಿಕೆ ಇದಾಗಿದ್ದು, ಟೈಲರ್ ವೃತ್ತಿ ಬಾಂಧವರು ತಪ್ಪದೇ ಆಗಮಿಸಬೇಕು ಎಂದರು.
ವರ್ಷ ಈ ಒಂದು ಬೆಳ್ಳಿ ಮಹೋತ್ಸವ ಅಂದರೆ ರಜತ ಮಹೋತ್ಸವ ಸಂಭ್ರಮ ಜನವರಿ ಮೂವತ್ತನೇ ತಾರೀಕು. ಸ್ಥಳ ಬಂದು ಶಾಲಿನಿ ಮೈದಾನ, Block Jayanagar fifth ಬ್ಲಾಕಲ್ಲಿ ಆಯೋಜಿಸಲಾಗಿದೆ.
Jayanagar fifth block.
ಹಾಗೂ ಈ ಕಾರ್ಯಕ್ರಮವನ್ನು ಸನ್ಮಾನ್ಯ ಸಿದ್ದರಾಮಯ್ಯವರು ಹಾಗೂ ಯು ಟಿ ಖಾದರ್ ಅವರು ಹಾಗೂ ಸನ್ಮಾ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಇವರ ಒಂದು ಉಪಸ್ಥಿತಿಯೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಹೊಸಕೋಟೆ ಕ್ಷೇತ್ರದ, ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ಕ್ಷೇತ್ರದ ಎಲ್ಲ ಟೈಲರ್ಸ್ಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಿದ್ದೇವೆ. ಹೊಸಕೋಟೆ ಕ್ಷೇತ್ರದ ಹೊಸಕೋಟೆ ಕ್ಷೇತ್ರದ ಸಮಿತಿಯ ಎಲ್ಲ ಟೈಲರ್ ವೃತ್ತಿ ಬಾಂಧವರು ಹಾಗೂ ಅಧ್ಯಕ್ಷರ ಮೇರೆಗೆ ಎಲ್ಲ ಪದಾಧಿಕಾರಿಗಳು ಮನವಿಯನ್ನು ಮಾಡ್ತಿದ್ದೇವೆ. ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾಗೂ ವಿವಿಧ ಬೇಡಿಕೆಗಳು, ಇವತ್ತು ಟೈಲರ್ ಅಸೋಸಿಯೇಷನ್ನು ಇಂದಿಗೆ ಇಪ್ಪತ್ತೈದು ವರ್ಷ ಕಳೆದಿದೆ. ಸಾಕಷ್ಟು ಜನ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ನಾವು ಒಂದು ಅಸಂಘಟಿತರಾಗಿ ಉಳ್ಕೊಂಡಿದ್ದೀವಿ. ಈ ಅಸಂಘಟಿತರ ಕ್ಷೇತ್ರದಲ್ಲಿ ಸಾಕಷ್ಟು ಬೇಡಿಕೆಗಳನ್ನು ಮುಂದೆ ಇಟ್ಕೊಂಡು ಬಂದಿದ್ದೀವಿ. ಯಾವುದೂ ಸಹ ಇವತ್ತಿಗೆ ನಮ್ಮ ಒಂದು ಅಸಂಘ ಅಸಂಘಟಿತರಿಗಾಗಿ ನಮ್ಮ ಯಾವುದೇ ಸರ್ಕಾರ ಬಂದರೂ ಸಹ ನಮ್ಮ ಒಂದು ಅಸಂಘಟಿತರಿಗೆ ಏನೂ ಅನುಕೂಲತೆ ಮಾಡಿಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಾದ್ರೂ ಸಾಕಷ್ಟು ಬೇಡಿಕೆಗಳನ್ನು ನಾವು ಇಟ್ಟಿದ್ದೀವಿ. ಈ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಈ ಮನವಿ ಪತ್ರಿಯನ್ನು ನಾವು ಈ ಒಂದು ಸಮಾವೇಶದಲ್ಲಿ ಸಲ್ಲಿಸಲಿದ್ದೇವೆ. ಪ್ರತಿಯೊಬ್ಬರು ಟೈಲರ್ಸು ಸಹನೂ ವೃತ್ತಿ ಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಇನ್ನೂ ಒಂದು ಸಲ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು, ಹಾಗೆ ಹೋಗೋದಕ್ಕೆ ಏನಪ್ಪ ವ್ಯವಸ್ಥೆ ಅಂತ ಎಲ್ಲರೂ ಒಂದು ಸ್ವಲ್ಪ ಒತ್ತಡದಲ್ಲಿರ್ತಾರೆ. ಹೋಗೋದಕ್ಕೆ ಯಾರೆಲ್ಲ ಬರ್ತಾರೆ ಅವ್ರಿಗೆಲ್ಲ ಬಸ್ಸಿನ ವ್ಯವಸ್ಥೆ ಇರುತ್ತೆ, ಊಟಿನ ವ್ಯವಸ್ಥೆ ಇರುತ್ತೆ. ಪ್ರತಿಯೊಬ್ಬ ವೃತ್ತಿ ಬಾಂಧವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಹೆಸರು ಶಾಸ ಶಾಸಕ ಶ್ರೀ ಶರತ್ ಬಚ್ಚೇಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಆಗಮ ಆಗಮಿಸಲಿದ್ದಾರೆ.
ಶಾಸಕರು
ದಯವಿಟ್ಟು ಎಲ್ಲ ವೃತ್ತಿ ಬಾಂಧವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನ ಮನವಿ ಕಳವಿ.
ಮನವಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಜನವರಿ ಮೂವತ್ತನೇ ತಾರೀಕಿನಂದು ವೈಯಕ್ತಿಕವಾಗಿ ಅವರ ಅಂಗಡಿಗಳಿಗೆ ರಜೆಯನ್ನು ಘೋಷಿಸಿ ಘೋಷಣೆ ಮಾಡಿಕೊಂಡು ಎಲ್ಲರೂ ಬಂದು ಸಾಥ್ ಕೊಟ್ಟು ಬನ್ನಿ. ಎಲ್ಲರೂ ನಮ್ಮ ಕಷ್ಟದ ಕಷ್ಟ ನಮಗೋಸ್ಕರ ಕಷ್ಟಪಡ್ತಾಯಿಲ್ಲ. ಈ ಟೈಲರ್ ವೃತ್ತಿ ಬಾಂಧವರು ಯಾವುದೇ ರೀತಿಯಲ್ಲಿ ಬಟ್ಟೆಗಳನ್ನು ಹೊಲಿದಿಲ್ಲ ಅಂದರೆ ಒಬ್ಬ ಮನುಷ್ಯನ ಬಟ್ಟೆನ ಧರಿಸೋದಕ್ಕಾಗೋದಿಲ್ಲ. ಅದರ ಬೆಲೆ ಏನು ಎಂಬುದು ತುಂಬ ಜನಕ್ಕೆ ಅರಿವು ಬಂದಿಲ್ಲ. ಹಾಗಾಗಿ ಇದನ್ನೆಲ್ಲ ನಾವು ಹೇಳಲು ಒಂದು ನಮಗೆ ಒಂದು ಯಾವುದೇ ಒಂದು ಅವಕಾಶಗಳು ಸಿಗುತ್ತಿಲ್ಲ. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಒಂದು ಅವಕಾಶ ನಮಗೋಸ್ಕರ ಇದೆ. ಈಗ ಬಂದು ಎಲ್ಲರೂ ಅವರ ಕಷ್ಟಗಳನ್ನು ನಾವು ಒಂದು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ಕಷ್ಟಗಳನ್ನು ತಿಳಿಸ್ ತಿಳಿಸಬಹುದು, ಯಶಸ್ವಿಗೊಳಿಸಬಹುದು. ಹಾಗಾಗಿ ಪ್ರತಿಯೊಬ್ಬರಲ್ಲಿ ಮನವಿ ಮಾಡಿ ನಾವು ಕೇಳಿಕೊಳ್ಳೋದೇನೆಂದರೆ, ಆ ಒಂದು ದಿನ ಎಲ್ಲರೂ ದಯವಿಟ್ಟು ದಯಮಾಡಿ ತಪ್ಪದೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಈ ಸಂದರ್ಭದಲ್ಲಿ ಹೊಸಕೋಟೆ ತಾಲೂಕು ಟೈಲರ್ಸ್ ಕ್ಷೇಮಾಭಿವೃದ್ಧಿ ಸಂಘದ ಉಪಾಧ್ಯಕ್ಷೆ ಪ್ರತಿಮಾ ಚಂದ್ರಶೇಖರ್, ಕೋಶಾಧಿಕಾರಿ ಸುಮತಿ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಸಹ ಕಾರ್ಯದರ್ಶಿ ಮುರುಗೇಶ್, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸಾಗರ್ ಟೈಲರ್ ಟಿ ರಾಜು, ರಾಮಮೂರ್ತಿ, ಮುನಿನಂಜಪ್ಪ, ಚೋಟು ಸಾಬ್, ಮಂಜುಳಾ ಮುನಿಯಪ್ಪ ಸೇರಿದಂತೆ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು.
ರಜತ ಮಹೋತ್ಸವ ಪರವಾಗಿ ಮತ್ತೆ ಟೈಲರ್ ಸಮಾವೇಶವನ್ನು ಒಂದು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಮ್ಮಲ್ಲಿ ಕೆಲಸ ಮಾಡೋರು ತಾವು ಎಲ್ಲ ಈ ಒಂದು ಬಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ನಮ್ಮ ಹೊಸಕೋಟೆ ಕ್ಷೇತ್ರ ಸಮಿತಿ ಖಂಡಿತ ತಾವೆಲ್ಲ ಬರಬೇಕು. ತಾವು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಬೇಡ ಬೇಡ ಬೇಡ.
ಒಂದ್ ದಿವಸ ರಜಾ ಮಾಡಿ
ಸಾಗರಣ್ಣ, ಈ ಕಡೆ ಬಾ.
ಎಲ್ಲ ಹೈಸ್ಕೂಲ್ ಗ್ರೌಂಡ್ ಹತ್ರ ಬಂದು, ಹೈಸ್ಕೂಲ್ ಗ್ರೌಂಡ್ ಬೇಡ, ಸ್ಟೇಡಿಯಂ ಹತ್ರ ಹಿಂದ್ಗಡೆ ಎಲ್ಲ ಬಸ್ ನಿಲ್ಲುತ್ತೆ, ಅಲ್ಲಿದ್ರೆ ಸಾಕು.
ಎಂಟೂವರೆಗೆ ಇರ್ಬೇಕಲ್ಲ.
ಎಂಟುವರೆಗೆ ಇರ್ಬೇಕು ಅಲ್ಲಿ ಟೈಮಿಂಗ್ಸ್.
ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡೋಣ ಅನ್ಬೇಡಿ, ಕಾರ್ಯಕ್ರಮಕ್ಕೆ ಬನ್ನಿ.
ಕಾರ್ಯಕ್ರಮ ಪ್ರತಿಯೊಬ್ಬರು ಬರಲೇಬೇಕು.
ಅದೆಲ್ಲ ನಮ್ಮೆಲ್ಲರ
ಅವತ್ತಿನ ದಿವಸ
ಬಂದಿಲ್ಲ ಅಂದ್ರೆ ಬೆನಿಫಿಟ್ ಸಿಕ್ಕಲ್ಲ ಆಮೇಲೆ.
ಕಾರ್ಯಕ್ರಮ, ಒಬ್ರದಲ್ಲ ಅದು. ಹಾ.
ಒಂದ್ ದಿವಸದ ಮಟ್ಟಿಗೆ ರಜೆ ಮಾಡಿ ನಮ್ಗೆ ನಮ್ಗೆ ಏನೋ ಟೈಲರ್ಸ್ಗಳು ಏನು ಅಂತ ನಾವು ಸ್ವಲ್ಪ ಶಕ್ತಿ ಪ್ರದರ್ಶನ ಮಾಡಿ ತೋರ್ಸೋಣ ಸರ್ಕಾರದ ಮುಂದೆ ಅಷ್ಟೇ.